Market all market straight legend.
Straight ಹಾ ಡಿ ಬಾಸ್ ಇಕ್ಕಿಕ್ಬಿಟ್ಟವನು. ಆಮೇಲೆ ನನ್ನ ಗಾಡಿ ಮಾರಿದ್ರು ಆ ಗಾಡಿ ರಿಪೇರಿ ಆಗಲ್ಲ. ಆಮೇಲೆ ಹಾಕ್ಬೇಕಿತ್ತು, ಹಿಂಗೆ ಹಾಕ್ಬಿಟ್ಟವನು. ಅರ್ಜೆಂಟ್ ಅರ್ಜೆಂಟಿಗೆ ಹೆಂಗೆ ಹೆಂಗೆ ಮಾಡ್ತಾರೆ. ಮಾಡೋ ಕೆಲಸ ಕರೆಕ್ಟಾಗಿ ಮಾಡಬೇಕು. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೇನು ಎಲ್ಲಿಗಪ್ಪ ಬಾಡಿಗೆ ಅಂದರೆ ಈ ರಾಯಲ್ ಮ್ಯಾಟು ನಾಲ್ಕು ಮೂರು ನಾಲ್ಕು ಪಾಯಿಂಟ್ ಇತ್ತು. ನಿನ್ನೆನೂ ಹೋಗಿದ್ದೆ, ನಿನ್ನೆ ವೀಡಿಯೋ ಮಾಡಲಿಲ್ಲ, ಯಾಕೆ ಅಂದರೆ ಚಾರ್ಜರ್ ತಂದಿರಲಿಲ್ಲ. ಈ ಲಾಸ್ಟ್ ವೀಡಿಯೋ ಒಂಚೂರು ಎಡಿಟಿಂಗು ಸರಿಯಾಗಲಿಲ್ಲ. ಅಂದರೆ ಎಲ್ಲ ಎಡಿಟ್ ಮಾಡಿದ್ದೆ, ಎಡಿಟ್ ಮಾಡಿ ಅಪ್ಲೋಡಿಗೆ ಕೊಟ್ಟಿದ್ದೆ. ಅಪ್ಲೋಡ್ ಆಗ್ತಿ ಆಗ್ತಿದೆ, ಅದೇನು ಮೈಂಡಿಗೆ ಬಂತೋ ಗೊತ್ತಿಲ್ಲ. ಅದು ವೀಡಿಯೋಗಳೆಲ್ಲ ಮಾಮೂಲಿ ಡಿಲೀಟ್ ಮಾಡ್ತಿದ್ದೆ. ಅದರಲ್ಲಿ ಎಡಿಟಿಂಗಲ್ಲಿ ಕೊಟ್ಟಿರೋ ವೀಡಿಯೋನೂ ಸೇರ್ಕೊಬಿಟ್ಟು ಎಡಿಟಿಂಗೇ ಆಗಿಲ್ಲ. ಅದು ಅದು ಬೇರೆ ಯಾವುದ್ಯಾವುದೋ ವೀಡಿಯೋ ಮ್ಯಾಚ್ ಮಾಡಿ ಹಾಕಿದ್ದೀನಿ. ಬೇರೆ ಅಂದರೆ ಅದರದ್ದೇನೆ, ಇದು ಬೇಡ ಇನ್ನೊಂದು ವೀಡಿಯೋ ಅಂತ ಮಾಡಿರ್ತೀವಲ್ಲ, ಆ ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ದೆ. ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ ಹೋದ್ಸಲಿ ವೀಡಿಯೋ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇನ್ನೊಂದ್ಸಲಿ ಆ ತಪ್ಪು ನಡೆಯಲ್ಲ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ, ಬನ್ನಿ. ನೋಡಿ ಲೋಡ್ ಆಯಿತು, ಬಿಲ್ ತರಕ್ಕೆ ಹೋಗಾರೆ. ಇವೆಲ್ಲ chips and chips, J K paper full ತುಂಬೋಗಿತ್ತು, ಇವಾಗ ಖಾಲಿ ಆಗೈತೆ. ಇವೆಲ್ಲ ಡೆಲಿವರಿನೇ, ಬೇರೆ ಬೇರೆ ಪಾಯಿಂಟ್ ಐತೆ. ನನಗೆ ಮೂರು ಪಾಯಿಂಟ್ ಹಾಕೋರೆ, ಬನಸ್ವಾಡಿ ಬನಸ್ವಾಡಿ ವೈಟ್ ಫೀಲ್ಡು, ಹೊಸಕೋಟೆ ಇಷ್ಟೇ. ಸ್ವಲ್ಪನೇ ಸ್ವಲ್ಪ ಅಂದರೆ ಮುಕ್ಕಾಲು ಗಾಡಿ ತುಂಬ ಐತೆ. ಇದೇನು ವೆಯ್ಟ್ ಏನು ಬರಲ್ಲ. ಏನು ಅಮ್ಮಮ್ಮ ಅಂದರೆ ಒಂದು ಮುನ್ನೂರು ಕೆ ಜಿ ಬರ್ಬೋದು ಅಷ್ಟೇ. ಇದು ಮುನ್ನೂರು ಬರಲ್ಲ ಏನೋ. ಬಿಲ್ ತರಕ್ಕೆ ಹೋದ್ರೆ ಬಿಲ್ ತಂದಮೇಲೆ ಹೊರಡ್ತಾ ಇರೋದೆ.
ಏನು
ಬರ್ತಾ ಇದ್ದೀರಾ? ರೆಕಾರ್ಡಿಂಗ್ ಆಗ್ತೈತೆ. ಯಾರು ಗಾಡಿ ಹಾಕೊಂಡು ಹೋಗ್ತೀನಿ, ಹಂಗೆಲ್ಲ ಹಾಕೊಂಡು ಹೋಗಂಗೆ ಇಲ್ಲ. ನನಗೂ ಮೊನ್ನೆ ಚಂದಾಪುರಕ್ಕೆ ಯಾರು ಹೇಳಿದ್ರು ಗಾಡಿ ಹಾಕೊಂಡು ಹೋಗಂತ. ನಾನು ಒಂದು ಸಾವಿರದ ಎಂಟುನೂರು ರೂಪಾಯಿನ ಕೇಳಿದೆ ಚಂದಾಪುರಕ್ಕೆ. ಏ ಜಾಸ್ತಿ ಆಯಿತು ಬೇಡ.
ಜೊತೆ ನೀನು ಕೂತ್ಕೋಬೇಕಾರೆ ನೂರು ರೂಪಾಯಿ ಕಮ್ಮಿ ಮಾಡೋಣ ಅಂತ ಬೇಕಾಗ.
ಆವಾಗ ಇಂಥದ್ದೇ ಗ್ಯಾರೇಜ್ ಓಪನ್ ಮಾಡಿದ್ದು, ವಾಷಿಂಗು, ಸರ್ವೀಸು ಎಲ್ಲ ಧರ್ಮಾವರಮಲ್ಲಿ
ಹಾಂ ಓಕೆ. ಹಾಂ ಹಾಂ ಇದೆಲ್ಲ ಮಾಡಲ್ಲ ಸ್ಟಿಕರಿಂಗು ಅದ್ಯಾವುದೋ ಇನ್ನೊಂದು colour P P F ಹಾಂ ಪಿ ಪಿ ಎಫ್ ಕೋಟಿಂಗು
ಸ್ಟಿಕ್ಕರಿಂಗ್ ಮಾಡೋದು, P P F P P F coating ಎಲ್ಲ ಪಿ ಪಿ ಎಫ್. ಆಮೇಲೆ ಇನ್ನೊಂದು ಏನೋ ಪಾಲಿಶ್ ಮಾಡ್ತಾರೆ.
ಅದೇ ಪ್ಲಾಸ್ಟಿಕ್ ಹಾಂ ಅದರಿಂದಲೇ ಪಿ ಪಿ ಎಫ್ ಕೋಟಿಂಗ್.
ಹಾಂ ಹಾಂ ಆಮೇಲೆ ಇನ್ನೊಂದು ಪಾಲಿಶ್ ಎಲ್ಲ ಇನ್ನೊಂದು ಬೇರೆ ಇದು ಮಾಡ್ತಾರೆ, ಸ್ಕ್ರಾಚಸ್ ಏನು ಬೀಳಲ್ಲ.
ಹಾಂ ಹಾಂ ಪಿ ಪಿ ಎಫ್ ಕೋಟಿಂಗ್ ಮಾಡಿಸ್ಬಿಡ್ಬೇಕು ಸುಮ್ಮನೆ.
ಒಂದು ಬುಲೆಟ್ ಆದ್ರೆ ಮಾಡಿಸ್ಬೇಕು. ಇವಾಗ ಬರೋ ತಿಂಗಳು ಹೋಗ್ಬೇಕು. ಸ್ಟಿಕ್ಕರ್ ಹಾಕಿದ್ದೀನಿ ನಾನು, ಹಾಕಿದ್ರು ಅದ್ರ ಮೇಲೆ ಅದು ಗೆರೆಗಳು ಜಾಸ್ತಿ ದಿನ ಬಿಡಬಾರ್ದು.
ಹಾಂ
ಸ್ಟಿಕ್ಕರ್ ಪೈಂಟ್ ಸಮೇತ ಕಿತ್ಕೊಂಡ್ಬರುತ್ತೆ, ಕಿತ್ತಾಕಿಸ್ಬಿಟ್ಟು ಅದನ್ನ.
ಹೌದಾ?
ಏನು ಬಾಬು ನಾನು ಓಸೆ ಮಾಡ್ಕೊಡು. ಮೊನ್ನೆ ಓಪನಿಂಗ್ ಹೋಗಿದ್ದು, ನಾವೆಲ್ಲ ಗಾಡಿಗಳು ತೊಳಾಕ್ತಿದ್ದೀನಿ.
ಹಾ ಹಾ
ಈ ವಾಷಿಂಗು ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು ಬರ್ತಾ ಇದ್ವಾ. ಒಂದು ಯಾವ್ದೋ ಬೊಲೆರೋ ಗಾಡಿ ಬಂತು. ಬೊಲೆರೋ ಮಾಮೂಲಿ ಕಾರ್ ಥರ ಇರುತ್ತಲ್ಲ, ಅವ್ನು ಯಾವ ವರ್ಷದಲ್ಲಿ ತೊಳೆದಿದ್ದ ಗೊತ್ತಿಲ್ಲ ಗಾಡಿ, ಇಷ್ಟಿತ್ತು ಮಣ್ಣು. ನಾವು ಈ ಹಳೆ ಗಾಡಿ ಅಲ್ವಾ, ಇಂಜಿನ್ಗೆಲ್ಲ ಹೊಡೆಯೋಣ ಅಂತ ಇಂಜಿನ್ಗೆ ನೀರು ಹೊಡೆದಿದ್ರು, ಗಾಡಿನೇ ಸ್ಟಾರ್ಟ್ ಆಗಿಲ್ಲ.
ಆಮೇಲೆ
ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಹೊರಗಡೆ ತಳ್ಳಿ ತಳ್ಳಿ ಸ್ಟಾರ್ಟ್ ಮಾಡಿ ಏನು ಮಾಡಿದ್ರೆ ಆಗಲಿಲ್ಲ. ಯಾರನ್ನ ಕರ್ಸ್ಕೊಂಡು ಎತ್ಕೊಂಡು ಹೋದ ಗಾಡಿ. ಅವ್ನು ಖುಷಿ ಆಗ್ಬಿಟ್ಟಿದ್ದ, ಓ ನಾಲ್ಕೈದು ಜನ ತೊಳಿತಾ ಇದ್ದ ಗಾಡಿನ, ಸರಿ ತೊಳಿತಾರಪ್ಪ ಬೆಳ್ಳಗಾಗ್ಬಿಡ್ತಾನೆ ಅಂತ ಏನು ಕೂತ್ಕೊಂಡು ನೋಡ್ತಾ ಇದ್ದ. ಆಮೇಲೆ ಬೈಕೊಂಡು ಹೋಗಿರ್ತಾನೆ, ನನ್ನ ಮಗಳು ತೊಳೆದ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ.
ಏನ್ ಕಿತ್ತಾಕ್ರಿ ಏನಂತ
ಕಿತ್ತಾಕಿದ್ದಾನೆ ಅದು. ಒಂದೊಂದು ಗಾಡಿಗಳು ಇಂಜಿನ್ಗೆ ಯಾವ್ದೋ ವೈರ್ಗೆ ನೀರು ಹೋಗ್ಬಿಡ್ತು ಅಂದ್ರೆ ಇದಾಗಲ್ಲ. ಈ ಬಿ ಎಸ್ ಸಿಕ್ಸ್ ಗಾಡಿಗೆಲ್ಲ ಹೊಡೆಯಲ್ಲ ಯಾರು. ನಾವು ಒಂದ್ಸಲ ಬರೀ ಏರ್ ಹೊಡ್ಸ್ಬಿಟ್ಟು ಸ್ಟಾರ್ಟ್ ಆಗಲ್ಲ.
ಪ್ಲಗ್ ನೀರ್ ಬಿತ್ತಂದ್ರೆ ಸ್ಟಾರ್ಟ್ ಆಗಲ್ಲ
ಇಲ್ಲ ಚಿಕ್ಕ ಚಿಕ್ಕ ವೈರ್ಗಳು, ಕಾರ್ಗಳಿಗೆ ಹೊಸ ಹೊಸ ಗಾಡಿಗಳು ಯಾರು ಹೊಡ್ಸೋದೇ ಇಲ್ಲ. ಅವೆಲ್ಲ ತಲೆನೋವು ಕೆಲಸ.
ಅಲ್ವಾ? ಅಲ್ಲಿ ಇಳಿಕೊಂಡ್ವಿ ಬರ್ತಕ್ಕಂತ
ಎಲ್ಲ ಸೈಡಿಗೆ ಕೊಟ್ಟಿರ್ತಾನೆ. ಇಲ್ಲಿ ಓರಿಯನ್ ಮಾಲ್
ಏನಪ್ಪ
ಅಲ್ಲಿ
All market all market Street legend.
street. ಹಾ ಡಿ ಬಾಸ್.
ದರ್ಶನ್ ಕಾರಣ ಅದು ನಂಬರ್ ನೋಡ್ಬಿಟ್ಟವನೆ. ಬೀಡಿ ಸ್ಮೆಲ್ ಹೊಡಿತದೆ ಅಲ್ವಾ? ಬೀಡಿ ಸ್ಮೆಲ್ ಹೊಡಿತದೆ.
ನಾನು ಏನೋ ಹೇಳ್ತಾನೆ ಅನ್ಕೊಂಡೆ, ಅಲ್ಲೇ ಹೇಳಿದ್ರೆ ಕೂಗಾಡ್ಬಿಡು.
ದಟ್ ಇಲ್ಲೇ ಕೊಡೋದ್ ಕೇಳಿ.
ಹಾಕ್ಬಿಡೋಣ ಗಾಡಿ ಸೀದಾ.
ಹಾ, ಇಲ್ಲೇ ಆ ಕಡೆ ತೆಗಿ.
ಈಗ ಗಾಡಿ ಪಕ್ಕಕ್ಕೆ ಹೊಡಿತೀನಿ. ಐಟಮ್ ಎಲ್ಲ ಅನ್ಲೋಡ್ ಮಾಡಿದ್ದೀವಿ. ಇಷ್ಟ ಇದೆ, ಇನ್ನು ಎರಡು ಪಾಯಿಂಟ್ಗೆ ಹೋಗ್ಬೇಕು. ಅರ್ಧ ಗಾಡಿ ಖಾಲಿ ಆಯಿತು. ಇನ್ನು ಅಲ್ಲಿ ಲೆಕ್ಕ ಕೊಡೋಕೆ ಹೋಗೋರು ನಮ್ಮವರು. ಅಲ್ಲಿಂದ ಬಂದಿದ ತಕ್ಷಣ ಹೊರಡ್ತಾ ಇರೋದೆ. ಹೋಗ್ಬೇಕಾದ್ರೆ ಸಿಗ್ತೀನಿ ಬನ್ನಿ. ಬರಲ್ಲ, ಇಲ್ಲೇ ಐಟಮ್ ಕೊಟ್ಟಿದ್ದು ಅಂತ.
ಜೊತೆಗ್ ಬಜ್ಜಿನೂ ಹಾಕ್ತವ್ರೆ.
ಓರಿಯನ್ ಮಾಲ್ ಬಜ್ಜಿ ಕೊಡ್ತಿರಲ್ಲ ಅಣ್ಣ.
ಒಡವೆ ಇರುತ್ತೆ.
ನಾಲ್ಕು ಕೋಟಿ ಇರಲ್ಲ ಅದು, ನಾಲ್ಕು ಕೋಟಿ ಇರಲ್ಲ, ಅಷ್ಟಿರಲ್ಲ.
ನಾಲ್ಕು ಕೋಟಿ ಅಷ್ಟೊಂದು.
ಯಾವ್ದು ಹಳೆ ಗಾಡಿ ಇಕ್ಕಿಕ್ಬಿಟ್ಟವನು. ಆಮೇಲೆ ನನ್ನ ಗಾಡಿ ಮಾರಿದ್ರು ಆ ಗಾಡಿ ರಿಪೇರಿ ಆಗಲ್ಲ ಆಮೇಲೆ.
ಯಾಕೆ? ಹ್ಞೂ
ಹಾಂ, ಏನು ಸುಮ್ಮನೆ ಅನ್ಕೊಂಡಿದ್ದೀರ ಅದು? ಯಾ ಬರೀ ಸರ್ವಿಸ್ಗೆ ಅಂತಾನೆ ಒಂದೂವರೆ ಕೋ ಒಂದೂವರೆ ಲಕ್ಷ, ಒಂದು ಮುಕ್ಕಾಲು ಲಕ್ಷ ಸರ್ವಿಸ್ಗೆ.
ಒಂದು ವರ್ಷಕ್ಕೆ ಸೇವಿಂಗ್ ಮಾಡೋಕ್ಕೆ ಕಷ್ಟ ಆಗಿದೆ.
ಹಾಂ, ಅಲ್ಲಿಂದ ಇನ್ನೊಂದು ಕಡೆ ಬನಸ್ವಾಡಿಯಿಂದ ವೈಟ್ ಫೀಲ್ಡ್ ಹೋಗ್ಬೇಕಿತ್ತು. ವೈಟ್ ಫೀಲ್ಡಿಗೆ ಹೋಗಲಿಲ್ಲ. ವೈಟ್ ಫೀಲ್ಡಿಗೆ ಹೋಗಲಿಲ್ಲ ಅಂದರೆ ಇಲ್ಲಿ ಅಪಾಯಿಂಟ್ಮೆಂಟ್ ಕೊಟ್ಟಿರ್ತಾರೆ, ಇಲ್ಲಿ ಟೈಮಿಗೆ ಬರಬೇಕು. ಅಲ್ಲಿ ಒಂಚೂರು ಲೇಟ್ ಆದರೂ ಪರವಾಗಿಲ್ಲ. ಇಲ್ಲಿ ಕೊಟ್ಬಿಟ್ಟು ಇಲ್ಲಿಂದ ವೈಟ್ ಫೀಲ್ಡಿಗೆ ಹೋಗ್ಬೇಕು. ಇನ್ನೂ ಊಟನೂ ಮಾಡಿಲ್ಲ, ಮೂರುವರೆ. ನಾನು ಮಾಡಿಲ್ಲ, ಅವರು ಊಟ ಅಲ್ಲ, ನಾನು ನಾಷ್ಟನೇ ಮಾಡಿಲ್ಲ ಬೆಳಗ್ಗೆಯಿಂದ. ಹಿಂಗೆ ಡ್ರೈವರ್ಗಳು ಹಾಗೆ ಇದು ನಮ್ಮ ಪಾಡು ನಾಯಿ ಪಾಡು. ರಿವರ್ಸ್ ಕ್ಯಾಮ್ರಾ ಡೈರೆಕ್ಟ್ ಕಚ್ಚಿಸ್ಬಿಡೋದು ಕಚಕ್ಕಂತ. ಅನ್ಲೋಡ್ ಮಾಡಿ ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ. ತಗೋ ಬಂದಿದ್ದೀನಿ, ಪಾರ್ಸಲ್ ತಂದಿದ್ದೀನಿ, ಬಿರಿಯಾನಿ ಬಿರಿಯಾನಿ ತಂದಿದ್ದೀನಿ. ಊಟ ಮಾಡ್ಕೊಂಡು ಒಂದೇ ಸಲ ಹೊರಡ್ತೀವಿ ಇಲ್ಲಿಂದ, ಇನ್ನೂ ಲೇಟ್ ಆಗುತ್ತೆ. ಬನ್ನಿ, ಆಮೇಲೆ ಸಿಗ್ತೀನಿ. ಚಿಕ್ಕ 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 ಟ್ರೈನು ಗಜನಿಲ್ಲಿ ಹಾಕೊಂಡಿದ್ದೀನಿ. ಜಿ ಆರ್ ಎಲ್ ಮಾಡೋ ಊಟನೂ ಆಯಿತು, ಜಿ ಆರ್ ಎಲ್ ಮಾಡ್ತಾವ್ರೆ. ಅದು ಇನ್ನೊಂದು ಹತ್ತು ನಿಮಿಷ. ಊಟ ಅಲ್ಲೇ ಆಯಿತು. ಪಾಸಿಂಗ್ ಬೇರೆ ಹೋಗ್ಬೇಕು, ಪಾಸಿಂಗ್ ಹೋಗ್ಬೇಕಾದ್ರೆ ಇದೆಲ್ಲ ಕಿತ್ತಾಕ್ಬೇಕಾಗತ್ತೆ. ಕಿತ್ತಾಕದೆ ಕಿತ್ತಾಕ್ಬಿಟ್ಟು ಬೇರೆ ಡಿಸೈನ್ ಏನೋ ಮಾಡಿಸ್ತೀನಿ. ಚೆನ್ನಾಗೇನು ಅಷ್ಟೊಂದು ಚೆನ್ನಾಗೇನಿಲ್ಲ. ಆವಾಗ ಅವ್ನ ಕೆಲಸಗಾರನೇ ಇದು ನೋಡಿ, ಇದು ಹಿಂಗೆ ಹಾಕ್ಬೇಕಿತ್ತು, ಹಿಂಗೆ ಹಾಕ್ಬಿಟ್ಟು ಅವ್ನು ಅರ್ಜೆಂಟ್ ಅರ್ಜೆಂಟಿಗೆ ಹೆಂಗೆ ಹೆಂಗೆ ಮಾಡ್ತಾರೆ. ಮಾಡೋ ಕೆಲಸ ಕರೆಕ್ಟಾಗಿ ಮಾಡಬೇಕು.
ಬೆಂಗಳೂರಿಗೆ ಫಸ್ಟ್ ಬಿಡ್ತಾ ಇದು.
ಇದು ಹಾಂ, ಸಿಟಿ ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಫಸ್ಟ್ ಬ್ರಿಡ್ಜ್, ಹ್ಯಾಂಗಿಂಗ್ ಬ್ರಿಡ್ಜ್.
ಹಾಂ, ಹ್ಯಾಂಗಿಂಗು ಅಂತೆಲ್ಲ ಬೆಂಗಳೂರು.
ನಾನು ಈ ಎರಡೇ ಲೊಕೇಶನ್ ಹೋಗಿದ್ದು. ಅಲ್ಲಿಂದ ಬರೋ ತನಕ ತುಂಬ ಲೇಟ್ ಆಗಿತ್ತು. ಲೇಟ್ ಆಗಿತ್ತು ಅವ್ರಿಗೆ ಫೋನ್ ಮಾಡಿದೆ, ಐದೂವರೆ ಒಳಗಡೆ ಬಂದರೆ ತಗೋತೀವಿ ಅಂದರು. ನಾವು ಅಲ್ಲೇ ಐದು ಗಂಟೆ ಆಗಿತ್ತು, ಅದಕ್ಕೆ ಅಲ್ಲೂ ಹೋಗಲಿಲ್ಲ. ಸೀದಾ ಇಲ್ಲಿ ಬಂದೆ, ಒಂದು ಕಡೆದು ಐಟಮ್ ಇಳಿಸಿ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಇಷ್ಟ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.